ಇವರೇ ನೋಡಿ, ಬೆಂಗಳೂರಿನ ಗಲ್ಲಿ ಒಂದರಲ್ಲಿ ಅನಾಥ ರಕ್ಷಕರಾಗಿದ್ದಾರೆ. ಅನಾಥರಾದಂಥ ಈ 7 ನಾಯಿ ಮರಿಗಳಿಗೆ ನಿತ್ಯ 10 ರೂಪಾಯಿ ಬಿಸ್ಕೆಟ್ ಹಾಕ್ತಾರೆ ಈ ಹುಡುಗರು.
ಒಂದು ದಿನಕ್ಕೆ 10 ರೂಪಾಯಿ ಬಿಸ್ಕೆಟ್ ಬೇಕಾ? ವೆರಿ ಗುಡ್. ಏನು ಹೆಸರು ನಿಂದು?
ಈ ಮಕ್ಕಳಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು.
ನೀನು?
ಇದು ಬೆಂಗಳೂರಿನ ಗಲ್ಲಿನ ಬೀದಿ ನಾಯಿ ಕತೆ.
ನೀನು ಎಷ್ಟನೇ ಕ್ಲಾಸಲ್ಲ ನೀವು?
ಇಲ್ಲಿ ನೋಡಿ ಎಷ್ಟು ಮುದ್ದಾದ ನಾಯಿಗಳಿದೆ. 7 ಮರಿಗಳು ಹಾಕಿದೆ ಇದರ ತಾಯಿ. ಚುಮು ಚುಮು ಬೆಳಗಿನಲ್ಲಿ ಇನ್ನೂ ನಿದ್ರೆನಲ್ಲೇ ಇದೆ ಮರಿಗಳು. ಈ ಮರಿಗಳು 7ರಲ್ಲಿ ಈಗ 6 ಇದೆ. ನಿನ್ನೆ ಒಂದು ಕ್ಯಾಬ್ ಡ್ರೈವರು ಆಕ್ಸಿಡೆಂಟ್ ಮಾಡಿ ಒಂದು ಮರಿ ಸಾಯಿಸಿದ್ದಾನೆ. ಉಳಿದ 6 ಮರಿಗಳು ಮಲ್ಕೊಂಡಿದೆ, ಗಾಢ ನಿದ್ದೆ. ತಾಯಿ ಇನ್ನೆಲ್ಲೋ ತನ್ನ ಹೊಟ್ಟೆ ಹಸಿವಿಗೆ ಹೊಟ್ಟೆ ತುಂಬಿಸ್ಕೊಳಕ್ಕೆ ಹೋಗಿದೆ. ಈ ಸಂದರ್ಭದಲ್ಲಿ ಇಲ್ಲೊಂದಿಷ್ಟು ಮಕ್ಕಳುಗಳು ಇವನ್ನ ಎಬ್ಬಿಸ್ತಾ ಇದ್ದಾರೆ. ಇದೊಂದು ಕುತೂಹಲದ ವಿಷಯ. ನಾನು ದೂರದಲ್ಲಿ ನಿಂತು ನೋಡ್ತಾ ಇದ್ದೆ, ಈ ಮಕ್ಕಳು ಏನು ಮಾಡಬಹುದು, ಇವಕ್ಕೇನಾದ್ರು ಕಲ್ಲೊಡೆದು ಓಡಿಸ್ತಕ್ಕೆ ಬಂದಿದ್ದಾರಾ, ಬೆದರ್ಸಕ್ಕೆ ಬಂದಿದ್ದಾರಾ ಅಂತ. ಹಾಗಾಗಿ ಸುಮ್ಮನೆ ನಾನು ದೂರದಲ್ಲಿ ನಿಂತು ನೋಡ್ತಾ ಈ ಮಕ್ಕಳ ಕೆಲಸ ಏನು ಅನ್ನೋಂಥ ಅಬ್ಸರ್ವ್ ಮಾಡಬೇಕಂತ ಕಾಯ್ತಾ ಕೂತ್ಕೊಂಡಿದ್ದೀನಿ.
ಬಿಸ್ಕೆಟ್ ಹಾಕ್ತೀರಾ ದಿನ? ಎಲ್ಲಿದೆ ಬಿಸ್ಕೆಟು?
ಅವ್ರ ಹತ್ರ ಬರಲಿ ಅಂತ ಸುಮ್ಮನೆ ಇದ್ದೀನಿ.
ತಗೋ, ಹಾಕಿ ನೋಡೋಣ. ಎಷ್ಟು ಡೈಲಿ ಹಾಕ್ತೀಯಾ?
ನೋಡಿ, ಇಲ್ಲಿ ಒಬ್ಬಳು ಬಂದು ನೋಡಿಕೊಂಡು ಹೋಗ್ತಾ ಇದ್ದಾಳೆ.
ವೆರಿ ಗುಡ್, ಒಳ್ಳೆ ಹುಡುಗಿ ಅವಳು.
ಅಲ್ಲಿ ನೋಡಿ, ಇನ್ನು ಮರಿಗಳಲ್ಲೇ ಮಲ್ಕೊಂಡೇ ಇದೆ. ಕೆಲವು ಗಾರ್ಡನ್ ಇದರಲ್ಲಿದೆ, ಕೆಲವು ಎಚ್ಚರಿಕೆ ಆಗಿದೆ ಅಮ್ಮ ಅವಳು ಬಂದು ಹೋದ್ಮೇಲೆ. ಇನ್ನು ಅವಳು ಏನು ಮಾಡ್ತಾಳೆ ಅಂತ ನೋಡ್ತಾ ಇದ್ದೀನಿ. ಅವಳಲ್ಲಿ ಹೋಗಿ ಅಲ್ಲಿ ಅವಳು ಪಟಾಲಮ್ ಇದೆ ನೋಡಿ, 3-4 ಜನ ಇದ್ದಾರೆ. ಅವರೊಟ್ಟಿಗೆ ಅವ್ರನ್ನೆಲ್ಲ ಕರ್ಕೊಂಡು ಬರ್ತಾ ಇದ್ದಾಳೆ. ಅವನೇನೋ ಒಬ್ಬ ಜೇಬಲ್ಲಿ ಕೈ ಹಾಕ್ತಾ ಇದ್ದಾನೆ, ಏನೋ ಒಂದು ಪೊಟ್ಟಣ ತೆಗೆದ.
ರಾತ್ ಮೇ ಲಾಕೆ ರಕ್ತ ಹೈ ಕ್ಯಾ?
ಓಹೋ, ನಾಯಿದೇ ಬಿಸ್ಕೆಟ್ ತಂದಿದ್ದಾನೆ.
ಹಾಂ.
ಆ ಬಿಸ್ಕೆಟ್ಗಳನ್ನು ನಾಯಿಗಳಿಗೆ ಕೊಡ್ತಾ ಇದ್ದಾನೆ ಬೆಳಗಿನ ಊಟ. ಆ ಬಿಸ್ಕೆಟನ್ನು ಒಂದು ಪ್ಯಾಕೆಟಲ್ಲಿ ಜೋಪಾನ ಮಾಡಿಟ್ಟಿದ್ದಾನೆ. ಎಲ್ಲವಕ್ಕೂ ಎಬ್ಬಿಸಿ ಕೊಡ್ತಾ ಇದ್ದಾನೆ. ಅವಿನ್ನೂ ಸಣ್ಣ ಮರಿಗಳು, ಭಾಳ ದಿನ ಆಗಿಲ್ಲ, ಹಾಗಾಗಿ ಹೇಳ್ತಾ ಇಲ್ಲ. ಆದರೂ ಎಬ್ಬಿಸ್ಬಿಟ್ಟು ಇವರು ಮೂರು ಜನ 4 ಜನ ಬಂದುಬಿಟ್ಟು ಬಿಸ್ಕೆಟನ್ನು ಕೊಡ್ತಾಯಿದ್ದಾರೆ. ಇನ್ನೂ ಒಬ್ಬ ಬಂದು ಸೇರಿಕೊಂಡ ನೋಡಿ. ಇವರು 4 ಜನ ಏನು ನಾಯಿಗೆ ತೊಂದರೆ ಕೊಡೋರಲ್ಲ, ಪ್ರಾಣಿ ಪ್ರಿಯರು ಇವರು. ಯಾವ ರೀತಿ ಈ ಅನಾಥವಾಗಿ ಬೀದಿ ನಾಯಿಗೆ ಪೋಷಣೆ ಮಾಡ್ತಾರೆ ಅಂತ ನೋಡಿ ಖುಷಿ ಆಯಿತು ನನಗೆ. ಇವರು ಹೇಗೆ ಇದನ್ನು ಸಹಾಯ ಮಾಡ್ತಾರೆ, ಈ ಬಿಸ್ಕೆಟಿಗೆ ದುಡ್ಡು ಎಲ್ಲಿಂದ ಅಂತ ಇವರಿಗೆ ನಾನು ಪ್ರಶ್ನೆಗಳನ್ನು ಹಾಕಿದಾಗ ಇವರೇನಂದ್ರಂದರೆ, ನಮ್ಮ ಮನೆಯಲ್ಲಿ ಖರ್ಚಿಗೆ ಕೊಡ್ತಾರಲ್ಲ, 5 ರೂಪಾಯಿ 10 ರೂಪಾಯಿ ಖರ್ಚಿಗೆ ಕೊಡ್ತಾರೆ, ಅದರಲ್ಲಿ ನಾವು ಈ ನಾಯಿಗಳಿಗೆ ಬಿಸ್ಕೆಟ್ ತಂದು ತಿನ್ನಿಸ್ತೀವಿ ಅಂತ.
ಬಿಸ್ಕೆಟ್ ತಿಂತಾರಾ? ಹಾಂ, कहाँ वाले आप? हिंदी बात करते हैं क्या? ಕನ್ನಡ. Very good. ಬಿಸ್ಕೆಟ್ ಎಷ್ಟು ದಿನ ಆಯ್ತು ಮರಿ ಹಾಕಿದ್ದು? ಒಂದು ತಿಂಗಳು. ತಾಯಿ ಇದೆಯಾ ಅದಕ್ಕೆ?
ಒಬ್ಬೊಬ್ಬರು ಎಷ್ಟೆಷ್ಟು ಕೊಟ್ಟಿದ್ದೀರಿ ಅಂತ ಕೇಳಿದರೆ, ಒಬ್ಬ 5 ರೂಪಾಯಿ ಕೊಟ್ಟೆ, ಒಬ್ಬ 10 ರೂಪಾಯಿ ಕೊಟ್ಟೆ, ಒಬ್ಬ ಇನ್ನೊಂದು 5 ರೂಪಾಯಿ ಕೊಟ್ಟೆ, ಈ ರೀತಿ ಎಲ್ಲ ವರದಿಗಳನ್ನು ಹೇಳಿದರು.
ಎಷ್ಟು ಮರಿ? ಎಷ್ಟೇ ಮರಿನಾ? ಹೌದಾ? ಯಾವಾಗ? ಅಯ್ಯ, ಗಾಡಿ ಹತ್ತಿದ್ದ?
ನಿಜಕ್ಕೂ ಖುಷಿಯಾಯಿತು ಅವ್ರ ಕೆಲಸ. ದಿನಾ ಇದನ್ನು ಮಾಡ್ತಾಯಿದ್ದಾರೆ ನೋಡಿ.
ಕ್ಯಾಬ್ ಹತ್ತಿದ್ದು. ಹಾಂ. ಊಟ ಮಧ್ಯಾಹ್ನಕ್ಕೆ ಊಟ ಅದಕ್ಕೆ?
ದೇವರು ಯಾವ ರೀತಿ ಅನಾಥರಿಗೊಂದು ರಕ್ಷಣೆ ಕೊಡ್ತಾರೆ ಅನ್ನೋದಕ್ಕೆ ಈ ಬೀದಿ ನಾಯಿ ಪೋಷಣೆ ಮಾಡ್ತಿರುವಂಥ ಈ ಮಕ್ಕಳುಗಳು ನೋಡಿದಾಗ ನನಗನ್ನಿಸ್ತು, ನಿಜಕ್ಕೂ ಆ ಮಕ್ಕಳ ಕೆಲಸಕ್ಕೆ ಹ್ಯಾಟ್ಸಪ್ ಹೇಳಲೇಬೇಕು.
ಹಾಂ, ಯಾರು ಕೊಡ್ತಾರೆ? ತಾಯಿ ಹಾಲು. ನೀವು ಮೊದಲು ಊಟ ಏನು ಹಾಕಲ್ಲ, ಬಿಸ್ಕೆಟ್ ಮಾತ್ರ ಡೈಲಿ ಹಾಕ್ತೀರಾ? ನೀವು ಬಿಸ್ಕೆಟ್ ತಂದು ಕೊಡ್ತೀರಾ? ಎಷ್ಟು ರೂಪಾಯಿ ಬಿಸ್ಕೆಟ್ ತರ್ತೀರಾ?
ನಾನು ಹೇಳಿದೆ.
ಎಲ್ಲಿ ಬಿಸ್ಕೆಟ್ ಡಬ್ಬ ತೋರಿಸ್ತು ನೋಡೋಣ. ಆ ಡಬ್ಬದಲ್ಲಿ ಹಾಕಿರ್ತೀರಾ?
ಹಾಗಂತ ಈ ಮಕ್ಕಳುಗಳು ಅಕ್ಕಪಕ್ಕ ಇರುವಂಥ ದೊಡ್ಡ ದೊಡ್ಡ ಮನೆಯ ಮಕ್ಕಳ ಅಂತ ನೋಡಿದರೆ ಅಲ್ಲ.
ಎಲ್ಲಿ ಸಿಗುತ್ತೆ ಬಿಸ್ಕೆಟು? ಬಿಸ್ಕೆಟ್ ನಾಯಿ ಬಿಸ್ಕೆಟ್ ತಂದು ಹಾಕ್ತೀರಾ? ದುಡ್ಡು ಯಾರು ಕೊಡ್ತಾರೆ 10 ರೂಪಾಯಿ?
ಆ ಮಕ್ಕಳುಗಳು ಯಾರೂ ಇನ್ನೂ ಈ ಬೆಳಗಿಗೆ ಹೊರಗೆ ಬಂದಿಲ್ಲ, ಸ್ಟ್ರೀಟ್ ಮೇಲೆ ಬಂದಿಲ್ಲ, ಬೀದಿ ಮೇಲೆ ಬಂದಿಲ್ಲ.
ಯಾರು ನೀನು ಎಷ್ಟು ಕೊಟ್ಟಿದ್ಯಾ ನಿನ್ನೆ ಬಿಸ್ಕೆಟಿಗೆ?
ಈ ಮಕ್ಕಳುಗಳು ಯಾರು ಅಂತ ನೋಡಿದರೆ, ಇಲ್ಲಿ ಕಟ್ಟಡ ಕಟ್ತಾರಲ್ಲ ಕಾರ್ಮಿಕರು, ಆ ಕಟ್ಟಡದ ಕಾರ್ಮಿಕರ ಮಕ್ಕಳುಗಳು.
ಅವರು? ಹಾಂ, ಅವಳು?
ಇವರು ಮನೆ ಎಲ್ಲಿದೆ ಅಂತ ನೋಡಿದರೆ ಇನ್ನೂ ಆಶ್ಚರ್ಯ ಆಗುತ್ತೆ ನಿಮಗೆ.
ನೀನು ಎಷ್ಟು ಕೊಟ್ಟಿಯಮ್ಮ
ಯಾಕಂದರೆ ಇಲ್ಲಿ ನೋಡಿ, ಒಂದು ಹೊಸ ಕಟ್ಟಡ ಆಗ್ತಾಯಿದೆ.
ನೀನು?
ಆ ಕಟ್ಟಡಕ್ಕೊಂದು ಶೆಡ್ ಕಟ್ಟಿದ್ದಾರೆ. ಆ ಶೆಡ್ನಲ್ಲಿರೋ ಮಕ್ಕಳು ಮಾಡೋ ಈ ಕೆಲಸ ನಿಜಕ್ಕೂ ಸಂತೋಷದ ಕೆಲಸ.